ಬೆಳಗಾವಿಯಲ್ಲಿ ಮತ್ತೊಮ್ಮೆ ಏನಂತಾರೆ, ಬೆಳಗಾವಿ ನಗರ ಹೇಗೆ ಕಾಣ್ತಾ ಇದ್ದಾರೆ, ಒಂಥರ ದೀಪಾವಳಿ ಥರ ಕಾಣ್ತಾ ಇದೆ ಸರ್, ಅಷ್ಟೊಂದು ಇದಾಗಿದೆ. ಯಾವ ಥರ ಇದನ್ನು?
ಇದು ನಾವು ವಿಶೇಷವಾಗಿ ಇದು ದೇಶದ ಒಂದು ಇತಿಹಾಸ,
ಹಾಂ ಸರ್,
ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಶಕ್ತಿ ಈ ದೇಶಕ್ಕೊಂದು ಶಕ್ತಿ. ಈ ಇತಿಹಾಸ ನಮ್ಮ ಬೆಳಗಾಮಲ್ಲಿ ಅವತ್ತು ಜವಾಹರ್ಲಾಲ್ ನೆಹರು ಮತ್ತು ಗಂಗಾಧರ್ ದೇಶಪಾಂಡೆ ಇಬ್ರು ಜನರಲ್ ಸೆಕ್ರೆಟರಿ, ಇಬ್ರು ಗಾಂಧೀಜಿಯವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಅವ್ರನ್ನ ಅಧ್ಯಕ್ಷರಾಗಿ ಇಲ್ಲಿ ಈ ಭೂಮಿಲಿ ಅಧ್ಯಕ್ಷರಾದರು.
ಕರೆಕ್ಟ್
ಇಲ್ಲಿಂದ ಸ್ವಾತಂತ್ರ್ಯ ಚಳವಳಿ ನಡೀತು. ಅದೇ ರೀತಿ ನಾವು ಇವರು ನಮ್ಮ ಸುರ್ಜಿವಾಲಾ, ಸಿದ್ದರಾಮಯ್ಯ ನಾವೆಲ್ಲ ಸೇರಿ ಇಲ್ಲಿಂದನೇ ನಾವು ಪ್ರಜಾಧ್ವನಿ ಆ ನೀರನ್ನ, ಗಾಂಧಿ ಬಾವಿ ನೀರನ್ನ ತೆಗೆದು ಚೆಲ್ಲಿ ಕಸ ಗುಡಿಸಿ ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಸಾವಿರ ಸೀಟ್ ಬಂದಿದೆ. ಮತ್ತೆ ಇದನ್ನ ಇಲ್ಲಿಂದನೇ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಮುಂದೆ ಯಾವ ದಿಕ್ಕಿನಲ್ಲಿ ಈ ಜ ಜನತೆಗೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋದನ್ನ ತೀರ್ಮಾನ ಮಾಡಲಿಕ್ಕೆ ಈ ಸ ಈ ಇದು ಈ ಒಂದು ಸಮಾವೇಶ ಇಲ್ಲಿ ನಡೀತದೆ, ಮೀಟಿಂಗ್ ನಡೀತದೆ. ಸೊ ಆ ಕೆಲಸ ನಾವು ಮಾಡ್ತೀವಿ. ಮಿಕ್ಕಿದ ವಿಚಾರ ಎಲ್ಲ ನಾವು ನಿಮ್ಗೆ ತಿಳಿಸ್ತೀವಿ.
ಸರ್, ಈಗ ಈ ಜೈಲು ವ್ಯವಸ್ಥೆಗಳು, ರಾಜ್ಯದ ಜೈಲು ವ್ಯವಸ್ಥೆಗಳು ದುಡ್ಡು ಕೊಟ್ರೆ ಏನೆಲ್ಲ ಸಿಗುತ್ತೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ ಬೆಳಗಾವಿ ಹಿಂಡಲ ಜೈಲಲ್ಲಿ.
I don't want to, ಅದೆಲ್ಲ ನಾನು ಈಗ ಅದೆಲ್ಲ ಡಿಸ್ಕಸ್ ಮಾಡಕ್ ತಯಾರಿಲ್ಲ.
ಸರ್. ಈಗ ಸರ್ ನೂ
ಅಲ್ಲ ಸರ್, ಅಂದ್ರೆ ದುಡ್ಡು ಕೊಟ್ಟು ಅದು ಬೇಲಿ ಹಾಕೋರು ಯಾರಂತ
ಅದೆಲ್ಲ ಅದೆಲ್ಲ ಆಮೇಲೆ
ಸರ್
ಸರ್? ಸರ್ಕಾರ ನೀವು ಡಿ ಸಿ ಎಂ ಆಗಿ ನೀವೇ ಹೆಂಗಂದ್ರೆ
ಅದೆಲ್ಲ ಒಂದ್ ಕೆಲಸ ಮಾಡೋ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿ, ಹೋಮ್ ಮಿನಿಸ್ಟರ್ ಬರ್ತಾರೆ.
ಸರ್ ಈಗ ಸರ್ ಈಗ ನೂರು ವರ್ಷಗಳ ನಂತರ ನೂರು ವರ್ಷಗಳ ನಂತರ ಮತ್ತೊಮ್ಮೆ ಈಗ ಕಾಂಗ್ರೆಸ್ಸಿಂದ ಎರಾ ಸ್ಟಾರ್ಟ್ ಆಗಿದೆ.
ಹೋಮ್ ಮಿನಿಸ್ಟರ್ ನಿರ್ದೇಶನ ಏನಾದ್ರು?
ನೂರು ವರ್ಷಗಳ ನಂತರ ಮತ್ತೊಮ್ಮೆ ಕಾಂಗ್ರೆಸ್ನ ಎರಾ ಸ್ಟಾರ್ಟ್ ಆಗಿರುವಂಥದ್ದು ಯಾವ ಥರ ತಾವು ಅಧ್ಯಕ್ಷರಾಗಿ ತಾವು ಏನು?
ಹೊಸ ಹೊಸ ದಿಕ್ಕಿಗೆ ಈ ದೇಶನ ಈ ಕಾಲಕ್ಕೆ ಏನ್ ಬೇಕೋ ಆ ಕಾಲ ಅಂದು ಗಾಂಧಿ ಇಂದು ಖರ್ಗೆ ಸಾಹೇಬ್ ಆ ಜಾಗದಲ್ಲಿ ಕೂತಿದ್ದಾರೆ.
ಹಾಂ ಸರ್, ಹಾಂ ಸರ್, ಹಾಂ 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 ಸರ್.
ಇದಾದ ಮೇಲೆ ಹೊಸ ಯುಗದಲ್ಲಿ ಏನ್ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯನೋ ಅದನ್ನೆಲ್ಲ ಕೂಡ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ದೇಶದ ಎಲ್ಲ ನಾಯಕರುಗಳು ಬಂದು ಚರ್ಚೆ ಮಾಡಿ ಈ ದೇಶಕ್ಕೆ ಯಾವ ದಿಕ್ಕಿನಲ್ಲಿ ನಮಗೊಂದು ಹೊಸ ಅಧ್ಯಾಯ ಪ್ರಾರಂಭ ಮಾಡಲಿಕ್ಕೆ ಮಾರ್ಗದರ್ಶನ ಕೊಡ್ತಾರೆ.
ಎಷ್ಟು ಜನ ಅಲ್ಲಿ ಸೇರುವ ನಿರೀಕ್ಷೆ ಇದೆ ಸರ್? ಎಷ್ಟು ಜನ ಸೇರುವ ನಿರೀಕ್ಷೆ?
All party opposition leader, parliament member Jagadish Shettar, Priyanka Jarkiholi, speaker, council chairman, ಎಲ್ಲರಿಗೂ, ನಾರಾಯಣಸ್ವಾಮಿ, ಎಲ್ಲ ಎಂ ಎಲ್ ಎಗಳು, all party M L S, all party M L Cs, all party M P, every one will be invited. That is purely a government programme. Public will not be invited. ಕೆಲವು ಗಾಂಧಿ ಸ್ವಾತಂತ್ರ್ಯ ಹೋರಾಟಗಾರರನ್ನ, ಬೆಳಗಾಮಲ್ಲಿರುವಂಥ ಸ್ವಾತಂತ್ರ್ಯ ಹೋರಾಟಗಾರರು ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ದೀವಿ. ಈ ನಮ್ಮ ದೇಶಪಾಂಡೆ, ಗಂಗಾಧರ್ ದೇಶಪಾಂಡೆ ಫ್ಯಾಮಿಲಿ ಅವ್ರನ್ನ ಇನ್ವೈಟ್ ಮಾಡ್ತೀವಿ. ಕೆಲವು ಎಮಿನೆಂಟ್ ಯಾರು ನಮ್ಮ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟವರಿದ್ದಾರೆ ಅವ್ರನ್ನ ಜಿಲ್ಲಾಧಿಕಾರಿಗಳಿಗೆ ಜವಾಬ್ದಾರಿ ವಹಿಸ್ಬಿಟ್ಟು ಅವ್ರ ಮುಖಾಂತರ ನಾವು ಇನ್ವೈಟ್ ಮಾಡ್ತೀವಿ.
ಸರ್, ದೇಶದ ಮೂಲೆ ಮೂಲೆಗಂತ ಎಲ್ಲ ನಾಯಕರು ಬರ್ತಾ ಇದ್ದಾರೆ, ಎಷ್ಟು ಜನ ಬರ್ತಾರೆ ಮತ್ತು ಎಷ್ಟು ಜ- ತಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಸರ್ ಜನರನ್ನ?
ಆ ಆ ನಾಯಕರು ಬರೀ ಸಿಕ್ಸ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಮಾತ್ರ ದೇಶದಿಂದ ಬರುವಂಥ ಲೀಡರ್ಸ್, P C C president, A C C general secretaries, working committee members, opposition leaders ಅಂದರೆ C L P leaders, M P ನೂರ ನಲವತ್ತು ಎಂ ಪಿ ಇದ್ದಾರೆ, ಒನ್ ಫಾರ್ಟಿ ಎಂ ಪಿಸ್ ಇಲ್ಲಿ ಬರ್ತಾ ಇದ್ದಾರೆ.
ಹಾಂ ಸರ್. ಲೇಡೀಸ್, ಹಾಂ sir. ಹಾಂ ಹಾಂ ಸರ್.
ಅವರೆಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ. ಮೀಟಿಂಗ್ ಅವರಿಲ್ಲ, ಮೀಟಿಂಗ್ ಬರೀ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಮಾತ್ರ, ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಮಾತ್ರ ಮೀಟಿಂಗ್ ಅಲ್ಲಿ ಇರ್ತಾರೆ.
ಹಾಂ ಸರ್. ರ್ಯಾಲಿ. ಹಾಂ
ಎರಡನೇ ದಿನ ಸಮಾವೇಶಕ್ಕೆ ಅವರೆಲ್ಲ ಇರ್ತಾರೆ.
sir. Thank you sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.